ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ನಿಂಬೆಹಣ್ಣು, ಹಾಲು, ಅರಿಶಿಣದಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ತಕ್ಷಣವೇ ನಿಮ್ಮ ಕೈ ವಶಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಲಿಂಬೆಹಣ್ಣು, ಹಾಲು, ಅರಿಶಿಣ ಈ ಮೂರು ವಸ್ತುಗಳಿಂದ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ, ಗಂಡ ಹೆಂಡತಿ ಯಾರೇ ಆಗಿರಲಿ, ತಕ್ಷಣವೇ ಕೇವಲ ಒಂದೇ ಗಂಟೆಯಲ್ಲಿ ಸಂಪೂರ್ಣ ನಿಮ್ಮ ಕೈವಶ ಮಾಡ್ಕೋಬೋದು ವೀಕ್ಷಕರೇ. ಹೇಗಪ್ಪ ಅಂದ್ರೆ ವೀಕ್ಷಕರೇ ಹೇಳ್ತೀನಿ ನೋಡಿ. ಹೌದಾ ವೀಕ್ಷಕರೇ, ಒಂದು ನಿಂಬೆಹಣ್ಣನ್ನ ಅರ್ಧ ಭಾಗ ಅಂದರೆ ವೀಕ್ಷಕರೇ ಸ್ವಲ್ಪನೇ ಅದನ್ನು ಕಟ್ ಮಾಡಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹಾಂ, ಕಟ್ ಮಾಡಿಬಿಟ್ಟು ಅದರ ಒಳಗಡೆ ಅರಿಶಿನ ಮತ್ತು ಹಾಲು ಹಾಕಬೇಕು. ಹಾಕಿಬಿಟ್ಟು ನೀವು, ಹೌದಾ, ಅದರ ಮೇಲೆ ನೀವು ಇಷ್ಟಪಟ್ಟಿರುವಂತಹ ಸ್ತ್ರೀ ಪುರುಷ ಹೆಸರು ಬರಬೇಕು, ಹೆಸರನ್ನು ಬರಬೇಕು ವೀಕ್ಷಕರೇ. ಹೌದಾ? ಬರೆದುಬಿಟ್ಟು ವೀಕ್ಷಕರೇ ನೀವು ಅದನ್ನು, ಹೌದಾ, ನಿಮ್ಮ ಮನೆ ದೇವರ ಮುಂದುಗಡೆ ಇಡಬೇಕು. ಎಷ್ಟು? ಒಂದು ಐದು ನಿಮಿಷ ಕಾಲ. ಹೌದಾ ವೀಕ್ಷಕರೇ, ಆ ಲಿಂಬೆ ಹಣ್ಣನ್ನು ಐದು ನಿಮಿಷ ಕಾಲ ಹಾಗೆ ಸುಮ್ಮನೆ ಬಿಡಬಾರ್ದು. ಅದು ಅಲ್ಲೇ ಇಟ್ ಇಟ್ಬಿಟ್ಟು ನೀವು ಅದರ ಮುಂದುಗಡೆ ಕೂತ್ಕೋಬೇಕು. ಕೂತ್ಕೊಬಿಟ್ಟು ನೀವು ಒಂದರಿಂದ ನೂರ ಎಂಟು ಬಾರಿ ವೀಕ್ಷಕರೇ ಮಂತ್ರ ಪಠಿಸ್ಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸಕಲ ಕಂಠೇಶ್ವರಿ ವಶಂ, ಓಂ ಸಕಲ ಆರಾಧ್ಯ ವಶಂ, ಓಂ ಸಕಲ ಸಂಪೂರ್ಣ ನಾಶವೇ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ. ಹೌದಾ? ಪಠಿಸಿ ಆದಮೇಲೆ ವೀಕ್ಷಕರೇ ನೀವು ಆ ಲಿಂಬೆ ಹಣ್ಣನ್ನು ತೊಗೊಂಡ್ಬಿಟ್ಟು ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅವರ ಪುರುಷ ಅವರ ಮನೆ ಮೇಲೆ, ಅವರ ಮನೆ ಅಕ್ಕಪಕ್ಕದಲ್ಲಿ, ಅಥವಾ ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಅಥವಾ ಪುರುಷ ಅವರು ಹೋಗುವ ಸ್ಥಳ, ಜಾಗ, ಹೌದಾ, ಅವರು ಕೆಲಸ ಮಾಡೋ ಜಾಗದಲ್ಲಿ ಹೆಸರು ಬಂದು ಸಾಕು. ಕೇವಲ ಒಂದೇ ಗಂಟೆಯಲ್ಲಿ ನಿಮ್ಮ ಸಂಪೂರ್ಣ ಕೈವಶ ಆಗಿರ್ತಾರೆ ವೀಕ್ಷಕರೇ. ಈ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ, ಒಳ್ಳೆಯದಾಗುತ್ತೆ. ಹತ್ತು ಗಂಟೆ ಮೇಲೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ವೀಕ್ಷಕರೇ, ಸೋಮವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ? ಹಾಗೆ ವೀಕ್ಷಕರೇ, ಈ ಕೆಲಸ ಮಾಡುವಾಗ ನೀವು ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಹಾಕಬೇಕು ವೀಕ್ಷಕರೇ, ಧರಿಸಬೇಕು. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.